ನಮಸ್ಕಾರ ವೀಕ್ಷಕರೇ, ಸಿಎಲ್ ನೈನ್ ಕನ್ನಡ ನ್ಯೂಸ್ಗೆ ಸ್ವಾಗತ. ವಿಜಯಪುರ ದಲ್ಲಿ ನಡೆಯುವ ಛಾಯಾಗ್ರಾಹಕರ ಬೃಹತ್ ಸಮಾವೇಶಕ್ಕೆ ಹುಕ್ಕೇರಿಯಲ್ಲಿ ಚಾಲನೆ ನೀಡಿದರು. ಇದೇ ತಿಂಗಳು ದಿನಾಂಕ ಇಪ್ಪತ್ತಾರು ಮತ್ತು ಇಪ್ಪತ್ತೇಳು ರಂದು ಮೊದಲ ಬಾರಿಗೆ ವಿಜಾಪುರದಲ್ಲಿ ಕರ್ನಾಟಕ ರಾಜ್ಯ ಛಾಯಾಗ್ರಾಹಕರ ಬೃಹತ್ ಸಮಾವೇಶ ಮತ್ತು ಉತ್ತರ ಕರ್ನಾಟಕದ ಡಿಜಿ ಇಮೇಜ್ ಅಂತಾರಾಷ್ಟ್ರೀಯ ವಸ್ತು ಪ್ರದರ್ಶನ ಪ್ರಚಾರ ಅಭಿಯಾನದ ಪೂರ್ವಭಾವಿ ಸಭೆ ನಡೆಸಲಾಯಿತು. ಕರ್ನಾಟಕ ಫೋಟೋಗ್ರಾಫರ ಅಸೋಸಿಯೇಷನ್ ಬೆಂಗಳೂರು ಮತ್ತು ಹುಕ್ಕೇರಿ ತಾಲೂಕು ವೃತ್ತಿ ನಿರತ ಛಾಯಾಗ್ರಾಹಕರ ಸಂಘ ರಿ ಹುಕ್ಕೇರಿ ಇವರ ಸಹಯೋಗದಲ್ಲಿ ಹುಕ್ಕೇರಿ ತಾಲೂಕಿನ ಬಡುಕುಂದ್ರಿ ಗ್ರಾಮದ ಶ್ರೀ ಹೊಳೆಮ ದೇವಿ ಸಭಾಂಗಣದಲ್ಲಿ ಸಸಿಗೆ ನೀರುಣಿಸುವ ಮೂಲಕ ಪ್ರಚಾರ ಅಭಿಯಾನಕ್ಕೆ ಚಾಲನೆ ನೀಡಲಾಯಿತು. ಕರ್ನಾಟಕ ಫೋಟೋಗ್ರಾಫರ ಅಸೋಸಿಯೇಷನ್ ಕೆಪಿಎ ನಿರ್ದೇಶಕ ಮಲ್ಲಿಕಾರ್ಜುನ ಕೆಆರ್ ಮುಖ್ಯ ಅತಿಥಿ ಸ್ಥಾನ ಅಲಂಕರಿಸಿ ಸಭೆ ಉದ್ದೇಶಿಸಿ ಮಾತನಾಡಿದರು. ರಾಜ್ಯದಲ್ಲಿ ಪ್ರಥಮ ಬಾರಿಗೆ ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಛಾಯಾಗ್ರಾಹಕರಿಗಾಗಿ ಬೃಹತ್ ಸಮಾವೇಶ ನಡೆಯಲಿದೆ. ಸಮಾವೇಶದ ಜೊತೆಗೆ ಒಂದೇ ಸೂರಿನಡಿ ತಾವು ಬಯಸಿದ ಛಾಯಾಗ್ರಹಣಕ್ಕೆ ಸಂಬಂಧಿಸಿದ ಕ್ಯಾಮೆರಾ ಪರಿಕರಗಳು ಇಲ್ಲಿ ಪ್ರದರ್ಶನಗೊಳ್ಳುತ್ತಿವೆ ಮತ್ತು ಛಾಯಾಗ್ರಾಹಕರ ಸಮಸ್ಯೆಗಳ ಬಗ್ಗೆ ಚರ್ಚಿಸಲು ಅವಕಾಶ ಕಲ್ಪಿಸಲಾಗಿದೆ ಎಂದು ಹೇಳಿದರು. ಹಿರಿಯ ಪತ್ರಕರ್ತ ಬಾಬು ಸುಂಕದ ಮಾತನಾಡಿ, ತಾಲೂಕಿನಲ್ಲಿ ಸಂಘಟನೆ ಅತ್ಯವಶ್ಯಕವಾಗಿದ್ದು, ಅಪ್ಪು ಹುಕ್ಕೇರಿ ಅಧ್ಯಕ್ಷತೆಯಲ್ಲಿ ತಾಲೂಕು ಸಂಘ ಉತ್ತಮ ದಾರಿಯಲ್ಲಿ ಸಾಗುತ್ತಿದೆ. ಮುಂಬರುವ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಕಾರ್ಯಕ್ರಮಗಳು ಜರುಗಲಿ ಎಂದವರು ಹೇಳಿದರು. ಹುಕ್ಕೇರಿ ತಾಲೂಕ ವೃತ್ತಿ ನಿರತ ಛಾಯಾಗ್ರಾಹಕ ಸಂಘದ ಕಾರ್ಯಕ್ರಮ ಅಧ್ಯಕ್ಷ ಸ್ಥಾನ ವಹಿಸಿ ಮಾತನಾಡಿದರು. ಅತಿಥಿಗಳಾಗಿ ಬೆಳಗಾವಿ ಸಮಗ್ರ ಜಿಲ್ಲಾ ವೃತ್ತಿ ನಿರತ ಛಾಯಾಗ್ರಾಹಕರ ಸಂಘದ ಅಧ್ಯಕ್ಷರಾದ ಲಕ್ಷ್ಮಣ ಯಮಕನಮರಡಿ, ನಿರ್ದೇಶಕರಾದ ಮಂಜು ಮಜತಿ, ಭೀಮಪ್ಪ ಕಮತೆ, ಪತ್ರಕರ್ತರಾದ ರಾಜು ಕುರಂದವಾಡೆ, ಹುಕ್ಕೇರಿ ತಾಲೂಕು ಸಂಘದ ಉಪಾಧ್ಯಕ್ಷರಾದ ಶಿವಾನಂದ ಪಾಟೀಲ, ಕಾರ್ಯದರ್ಶಿ ಬಸವರಾಜ ದಾರೋಜಿ ಉಪಸ್ಥಿತರಿದ್ದರು. ಪ್ರಚಾರ ಅಭಿಯಾನ ಕಾರ್ಯಕ್ರಮದಲ್ಲಿ ಸಂಘದ ಸರ್ವ ಸದಸ್ಯರು ಹಾಗೂ ವಿವಿಧ ಗ್ರಾಮದ ಛಾಯಾಗ್ರಾಹಕರು, ಸ್ಥಳೀಯ ಜನರು, ಮುಖಂಡರು ಈ ಸಭೆಯಲ್ಲಿ ಉಪಸ್ಥಿತರಿದ್ದರು. ಕಾರ್ಯದರ್ಶಿ ಸ್ವಾಗತಿಸಿ ವಂದಿಸಿದರು. ಸತ್ಯದ ಧ್ವನಿ ಪ್ರತಿಕ್ಷಣವೂ ನಿಮ್ಮೊಂದಿಗೆ. ವರದಿ Shivanand Malakari, C L nine Kannada news, Hukkeri.
ಅಧ್ಯಕ್ಷರು ಎಲ್ಲರೂ ಕೂಡ ನಮಸ್ಕಾರಗಳನ್ನು ಸಲ್ಲಿಸಿ, ನೀವೇನು ಕಡಿಮೆ ನಮಗೆ ಸೀನಿಯರ್ ಇದ್ರೆ ನಿಮಗೂ ಕೂಡ ನಮಸ್ಕಾರಗಳನ್ನು ಸಲ್ಲಿಸಿ. ವಿಷಯ ಎಲ್ಲರಿಗೂ ಗೊತ್ತೇ ಇದೆ, ಯಾರಿಗೂ ಗೊತ್ತಿಲ್ಲ ಅಂತ ಏನಿಲ್ಲ. ಇದು ಸಾಂಕೇತಿಕವಾಗಿರುವಂತಹ ಒಂದು ಪ್ರಚಾರ ಅಭಿಯಾನ ಕಾರ್ಯಕ್ರಮ. ಆ, ಅಧ್ಯಕ್ಷ.
ವಿಷಯ ಏನೈತಲ್ಲ, ಇದು ನಾವು ಸಮಾವೇಶಗಳು, ಎಕ್ಸಿಬಿಷನ್ಗಳು.
ಬಿಟ್ಟು ನಾನು ಏನು ಕೊಡೋದಕ್ಕೆ ಹಬಿ ನನ್ನ ಮ್ಯಾಗಿನ ಕಾನೂನು ಅದಾವು ಎಲ್ಲ ಇವೆಲ್ಲ ಅದರ ನಂತರ ನಾ ಅದಕ್ಕಿಂತ ಪೈಲ ತೊಂಬತ್ತಾರೇ ಕಲ್ತಿದ್ದಂತ ಕೆಲಸ ಮಾಡ್ತೀನಿ. ಅದು ಲೈನ್ದಾಗ ಕೆಲಸ ನಾವು ಓಡಾಡಿ ಅಂತ ಕೆಲಸ ಮಾಡ್ತೀನಿ. ಒಂದು ಭಾಳ ಹೊತ್ತೆ ಮಾಸಿಗ ಮತ್ತು ಅಪ್ಪುಗ ನಾಲ್ನೂರು ಕೇಳಿ ನೀವು ಸಂಘಟನೆ ಮಾಡತ್ತೀರಿ.
ಮಾತಾಡಕ್ ಮಾಡಕ್ ಬರೋದಿಲ್ಲ, ನಿಮಗೂ ಗೊತ್ತೈತಿ, ನನಗೂ ಗೊತ್ತೈತಿ. ಆ, ಸುರೇಶನ್ನ ನೋಡಿದ ಮೊದಲ ಅಂಜಿಕೆ ಯಾಕಂತಂದ್ರ ನಮ್ಮ ಸರ್ ಮಾತು ಹೇಳಿದ್ರು, ಮೊದಲು ನಾನೇ ಒಬ್ಬ ಅಧ್ಯಕ್ಷ ಆಗಾವ ಅಂತ. ಯಾವ ಕೊಟ್ಟಿದ್ನಂತ, ಯಾವ ಕೊಟ್ಟದ್ದು ಕರೆನ ಸುರೇಶನ್ ಜೊತೆ.
ಅವ್ರು ಹ್ಞೂ ಅಂತಿದ್ದ, ನಾಲ್ಕು ಮಂದಿ ಕೂಡ್ತಿದ್ದ, ಮುಗಿಸ್ತಿದ್ದ. ಆದ್ರೆ ಇವತ್ತೊಂದು ಸ್ವಲ್ಪ ಹೆಚ್ಚು ಸಂಸಾರ ಅಂತ ಭಾಳ ಏನಾಗಿಲ್ಲ, ಸಂಘಟನೆ ಏನ ಆಗ್ಬೇಕು. ಅಪ್ಪು ಏನ ತಿಳ್ಕೊವಲ್ಲಕ ಇನ್ನೂ ಸಂಘಟನೆ ಬೆಳಿಬೇಕು. ಯಾಕಂದ್ರೆ ಈಗ ಪ್ರಯತ್ನ ಮಾಡಕತ್ತದ. ಕುಮಾರ್ ಒಮ್ಮೆ ಅಧ್ಯಕ್ಷ ಮಾಡಿದ್ವಿ, ಆಮೇಲೆ ಹೌದು. ಆಮೇಲೆ ನಾಸಿರ್ ನೀವು ಇದ್ರೇನು?
ಸದಸ್ಯರು.
ಸರಿ ಸರ್, ಎಲ್ಲರೂ ಇದ್ರು, ಮ್ಯಾಜಿಕ್ ಅವ್ರು ಇದ್ರು. ಆದ್ರೆ ಏನಿದ್ರೆ ಬಟ್ಟೆ ಎನಿಸು ಒಟ್ಟು ಒಂದು ಹತ್ತು ಹದಿನೈದು ಮಂದಿ ಅಷ್ಟ ಕಾಣಲ್ಲ. ಎಷ್ಟು ಮಂದಿ ಇದ್ದೀರಿ ನೀವು ಒಟ್ಟ?
ನಮ್ಮ.